ಸಿಕ್ತೆ ಅಂಜಲಿ ಅಕ್ಕ ದುಡ್ಡು? ಇಲ್ಲಮ್ಮ, ಒಂದು ರೂಪಾಯಿನೂ ಸಿಗಲಿಲ್ಲ ಎಲ್ಲೂ. ಹ್ಞೂ ನಾನು ಅಲ್ಗು ನಮ್ಮ ಅಯ್ಯಪ್ಪ ಎಲ್ಗನ ಟ್ರಂಕ್ನಾಗ ಪಂಕ್ನಾಗ ಇಕ್ಕವನೆ ಅಂತ ನೋಡಿದೆ, ಎಲ್ಲೂ ಇಕ್ಕಿಲ್ಲ. ಹ್ಞೂ ಸಿಗಲೇ ಇಲ್ಲ ಕಣಮ್ಮ, ದುಡ್ಡೆಲ್ಲೂ ಇಲ್ಲ ನಮಗೆ. ಏನು ಮಾಡೋಣ ಏನೋ, ಯಾರನ್ನೂ ಕೇಳೋಣ ನಮ್ಮಂಗೈತೆ. ಬಾಯಿಲಿ ರುಕ್ಕಮಂಟಿರ್ ಮಂತಕ್ಕೆ ಹೋಗಿ ರುಕ್ಕಮಂಟಿ ಕೂಲಿ ಮಾಡಿ ಮಸ್ತ ಬಡ್ಡಿ ಕೊಡುತ್ತೆ. ಹ್ಞೂ ಅವರು ಇವ್ರಿಗೂ. ಅದಕ್ಕೆ ರುಕ್ಕಮಂಟಿನ ಬಡ್ಡಿ ಹಂಗೆ ಆಗ್ಲಾಳು ಕೊಡು ಅಂತ ಕೇಳೋಣ ಬಾದೆಲಿ. ಹಾಂ, ಮಾರಮಂಟಿನ ಕೇಳ್ದೆ, ಮಾರಮಂಟಿ ಇಲ್ಲ ಅಂತ. ಅದಕ್ಕೆ ರುಕ್ಕಮಂಟಿನ ಕೇಳಂಬ. ಯಪ್ಪ, ಹದಿನೈದು ಹದಿನೈದು ಸಾವಿರ, ಮೂವತ್ತು ಸಾವಿರ. ಯಪ್ಪ, ಅಮ್ಮಂಗಾಗುತ್ತಮ್ಮ. ಹದಿನೈದು ಸಾವಿರ, ಹದಿನೈದು ಸಾವಿರ, ಮೂವತ್ತು ಸಾವಿರ. ಏನು ಮಾಡ್ತಾಳಮ್ಮ ಮೂವತ್ತು ಸಾವಿರ ದುಡ್ಡು ತಂದವಳು? ಇನ್ಮೇಲೆ ಅವಳು ಸವಾಸಕ್ಕೆ ಹೋಗೋದು ಬೇಡ್ಕಂತ ಹೆಂಗನ ದುಡ್ಕೊಂಬ್ಲಿ, ಹೊಸ್ ಲಕ್ಷನ ಬರಲಿ. ಏ ಒಟ್ಟಿಗೆ ಇಂಥ ಸವಾಸ ಅಲ್ಲ, ನಮ್ಮ ತೆಗೆ ದುಡ್ಡು ಪಡು ಇರಲ್ಲ ನೋಡಿ ಇಂಥವೆಲ್ಲ. ಯಾದ್ರೆ ಯಾರಮ್ಮ ತಾಯಿ ಅಮ್ಮಂಗಾಗುತ್ತೆ? ನಾವು ಇಂಥವೆಲ್ಲ ಯೋಚನೆ ಮಾಡ್ಲಿಲ್ಲ ಕಣೆ ಮುಂದಾಗೆ. ಹ್ಞೂ ಅದಕ್ಕೆ ಮೇಲಿಂದ ಅವಳು ಸವಾಸಕ್ಕೆ ಹೋಗೋದು ಬೇಡ್ಕಂತಾಯಿ. ಏ ಯಾತನ ಬೆಳ್ಕಂಡು ಹೆಂಗನ ಹಾಳಾಗೋಗ್ಲಿ ತಂಟಾಯಿ. ಅವಳು ಅಜ್ಜೆ ಚಿನ್ನದ ಬೆಲೆನೇ ಬೆಳಿಲೇಳು. ಹ್ಞೂ ಕೋಟಿಗಟ್ಲೆ ತಕೊಂಬ್ಲೇಳು ಬೆಳೆದು ಬೆಳೆದು. ಅವಳ ಬಗ್ಗೆ ತಲೆನೇ ಕೆಡ್ಸ್ಕೊಂಬದ್ ಬೇಡ ಈ ಪಾಟು. ಹ್ಞೂ ಯಾರನ್ನ ಮಗಳ್ತಾ ಇದಾರೆ ಅಂದರೆ ಕಿವಿ ಕೇಳ್ದ ನಂಗೆ ಇರ್ಬೇಕಷ್ಟೇನೆ, ಇಲ್ಲ ಸುಮ್ಮನೆ ಎದ್ದೋಗ್ಬೇಕು. ನಿಮ್ಮ ಅಯ್ಯಪ್ಪೇನ ಹೊಗಳ್ತಾ ಇದ್ದಾನೆ ಹೊಗಳ್ತಾ ಇದ್ದಾನೆ ಅಂತ ಅವಳನ್ನೇನ ಗೊತ್ತಾದ್ರೆ ನಿನಗೆ ಸುಮ್ಮನೆ ದ್ವಾರಕ್ಕೆ ಬಾ. ಇಲ್ಲ ಅಂತಂದ್ರೆ ಫೋನ್ ಕಿವಿಗೆ ಇಕ್ಕೊಂಡಿಲ್ಲ, ವೆಬ್ಸೈಟ್ ಸಿಕ್ಕೊಂಡು ಜೋರಾಗಿ ಆತನ ಲೋಟತ ಆತನ ಹಾಕ್ಕೊಂಡು ಕಿವಿ ಕೇಳ್ದಾಳಂಗೆ ಸುಮ್ಮನೆ ಜೋರ ಫೋನ್ ಇಕ್ಕೊಂಡು ಆಡ ಪಾಡ ಕೇಳು ಅಷ್ಟೇನೆ. ಕೇಳ್ದೆ ಹೇಳ್ದಾಳಂಗೆ ಆಗ ಹಂಗಿದ್ರೆ ಏನೋ ಅನ್ಸಲ್ಲ. ಹ್ಞೂ ನಮ್ಮ ಮುಂದೆ ಹೊಗಳ್ತಾರ, ಅದನ್ನೆಲ್ಲ ಕೇಳಿಸ್ಕೊಂತೀವ, ನಮ್ಗೆ ಒಟ್ಟುರ್ದೋಗುತ್ತೆ. ಇಂಥ ಜಾತನ ಮಾಡೋಣ ನಮ್ಮಂಗಾಗುತ್ತೆ. ಹ್ಞೂ ಏನು ಮಾಡೋಣ ನೋಡಿ, ಹೋಗೋಣ ಕೇಳೋಣ. ರುಕ್ಕಮ್ಮಂಟಿನ ಬಡ್ಡಿ ಅಂತ ಆಗ್ಲೇಳು, ತೀರಾ ಐದು ರೂಪಾಯಿ ಬಡ್ಡಿ ಆಗ್ಲೇಳು ಕೊಡು ಅಂತೇಳಿ ಹೇಳೋಣ. ಏನನ ಮಾಡತ್ತ ಒಂದ್ಸ್ ಕೊಟ್ಬಿಟ್ರೆ ಯಾವುದಿರಲ್ಲ ಮೂವತ್ತು ಸಾವಿರ ರೂಪಾಯಿ ದುಡ್ಡು. ಅಯ್ಯೋ ಅಂಜಲಿ ಅಕ್ಕ, ನಾವು ಸುಮ್ಮನಿದ್ರು ಇರ್ಬೋದಾಗಿತ್ತಲ್ಲ, ಎತ್ಲಾಗ ಎದ್ದೋದ್ವೋ ಏನೋ. ಥೋ ಹೋಗತ್ತ, ಎಂಥ ಕೆಲಸ ಆಯಿತು ಅಂಜಲಿ ಅಕ್ಕ. ಹಾಗೈತೆ ನೋಡಿ, ಇವಾಗ ಆಗಿರೋದ್ರ ಬಗ್ಗೆ ಏನು ಯೋಚನೆ ಮಾಡಿರಿ ಏನೂ ಬರಂಗಿಲ್ಲ. ಹ್ಞೂ ನೀನೇ ಅಮ್ಮ ಹೇಳಿದ್ದು. ಹ್ಞೂ ನಾನು ಸುಮ್ಮನೆ ಇರ್ತಿದ್ದೆ, ನಾನು ಇಂಥವು ಯಾತ ತಲೆ ಕೆಡಿಸ್ಕೊಂತಿರ್ಲಿಲ್ಲ, ನೀನೇ ಬಂದು ನನಗೆ ಹೇಳಿದ್ದು. ಹ್ಞೂ ಏ ಹೋಗತ್ತೆ, ಇಂಥವು ಯಾಕ ನಾವು ಯೋಚನೆ ಮಾಡಿ ಒಮ್ಮಂಗೆ ಆಗ್ತೈತಿ. ಶ್ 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 ಶ್. ಕೋಳಿ ಒಂದು ಕಣಪ್ಪ, ಯಾತನ ಹಾಕ್ಕೊಂಡು ಕುಕ್ಕೊಂಡಿದೀವಿ ಅಂದರೆ ಕೋಳಿಗಳು ಅಂತೂ ನಮ್ಮ ಮನೆ ತಗ ಬೇಡ. ಹ್ಞೂ ಶ್ ಶ್ ಅಂತ ಒಣಗಾಕ್ಯಂಡು ಕುಕ್ಕೊಂಡೈತಿ ರುಕ್ಕಮಂಟಿ. ಹ್ಞೂ ನಮ್ಮ ಒಂದಿಸು ಜಾಳಿದ್ವು ಒಣಗಾಕಿದ್ದೆ ಬರ್ರಿ. ಹಿಂದೆ ಒಂಥರ ನೆಮ್ಮದಿ ಜೀವನ ರೊಕ್ಕ ಮಂಟಿ ನೋಡು. ಹ್ಞೂ ಒಣಗಾಕ್ಕೊಂಡು ನೆಳ್ಳಗೆ ಕುಕ್ಕೊಂಡಿದ್ಯ ಅಂತ ಸೆನಕ್ಕೆ. ಹ್ಞೂ ಸಣ್ಣ ಉಳ್ಟ್ಕೆ ಹಂಗೆ. ಏ ಉಳ್ಟ್ಕೆಮ್ಮ ನಮ್ದು ಉಳ್ಟ್ಕೊಂಡು ನಮ್ಮ ಈಗಿನ ಉಂಡೆ ನಾನು ತಬಕ್ ಸೊಪ್ಪಿಂದ ಬಸ್ಸಾರು ಮಾಡಿದ್ದೆ ಉಂಡೆ ಉಳ್ಟ್ಕೆಮ್ಮ ನಮ್ದು ಉಳ್ಟ್ಕೊಂಡೆ ಸೋಡಾ ಮುದ್ದೆ ಉಂಡು. ಈ ಕೋಳಿ ಒಂದು ಕಾಟಿಲ್ಲ ನಮ್ಮ ಅಂತಾಗೆ ಹೋಗ್. ಹ್ಞೂ ಉಳ್ಟ್ಕೊಂಡು ಬಂದು ಬಾಯಿ ಇಕ್ತವೆ ಹಾಕಿದ್ ನಾಲ್ಕು ಹತ್ತ ನುಚ್ಚಕ್ಕಿ ನನ್ನ ಅಮ್ಮವೇ ಕೋಳಿ ಏನು ಯಾರವ ಅಲ್ಲ.
ಆದ್ರೂ ಬಂದೊಟ್ಟು ಈಡಾಡ್ತವೆ. ಅದಕ್ಕಾಗಿ ಹಿಂಗೆ ಎತ್ಕೊ ಕಣೆ, ಚೆನ್ನಾಗಿ ಹಿಂಗೆ ಬಿಸ್ಲಾಗ ಒಂದು ಈಟ್ ಬೆಚ್ಚಗೆ ಹಾಕ್ದಂಗೆ ಆಮೇಲೆ ತೆಗ್ದಿಕ್ತೀನಿ. ಹ್ಞೂ ಅದಕ್ಕಾಗಿ ಚೆನ್ನಾಗಿ ಹಿಂಗೆ ಬಿಸ್ಲಾಗ ಹಾಕ್ಯಣಿ. ಬರ್ರಮ್ಮ ಕೂಕ ಬರ್ರಿ. ಏನಕೈತೆ ಹೇಳಿ ನಿಮ್ಮ ಅಂತಾಗಿಲ್ಲ ಹಂಗೇನೆ ಎಂತ ಸೆನಕೈತೆ ಆತನ ಒಣಗ್ಲು ಪಣಗ್ಲು ಒಣಗಾಕೆ ಮಚ್ಚಿ. ಹ್ಞೂ ಎಲ್ಲನ ಗಾರೆ ಐತಲ್ಲ, ಅದಕ್ಕೆ ಸೆನಕೈತೆ ನಮ್ಮಂತಾಗೆ ತೆಗಿಯತ್ತ. ಹ್ಞೂ ಯಾತನ ಒಣಗಾಕ್ತಾನಂದ್ರೆ ಮಣ್ಣು ಅಂದ್ರೆ ಮಣ್ಣು ತಂದ ಈತೈತಿ ನಿಮ್ಮಂತ ಸೆನಕೈತೆ ಹೇಳಿ. ಏ ನಮ್ಮಂತಾಗ ಮಣ್ಣಾಗ ನೋಡಲ್ಲ, ಮುಂದೊಂದು ಈಟೆ ಗಾರಿ ಇರೋದು ನಮ್ಮಂತಗುನು. ಹ್ಞೂ ನಮ್ಮಂತಗುನು ಗಾಳಿ ಇದ್ರೆ ಹಂಗೆ ಮಣ್ಣು ತಂತಂದು ತಂತಂದು ಈತೈತಿ. ಹ್ಞೂ ಒಬ್ಬ ಏನಮ್ಮ ಉಣ್ ಬರ್ರಿ ಇಬ್ರೊಳ, ಯಾಕ ಬಂದ್ರಿ ಹಿಂಗೆ ನಮ್ಮನೆ ಕಡೆ? ಏನಿಲ್ಲ ರೊಕ್ಕ ಮಂಟಿ, ಅದೇ ಇವಾಗ ನೆನ್ನೆ ಸಾಗಿರೋ ಅಂಥದ್ದು ನಿನಗೆ ಗೊತ್ತೇ ಐತಿ. ಹ್ಞೂ ಹದಿನೈದು ಹದಿನೈದು ಸಾವಿರ ದಂಡ ಹಾಕ್ಯವ್ರೆ, ಕೊಡ್ಬೇಕು. ನಾನು ನಮ್ಮ ಅಪ್ಪ ಹಿಂಗೆ ಕೇಳ್ದೆ, ನಮ್ಮ ಅಪ್ಪ ಇನ್ನೂ ಸಂಬಳ ಆಗಿಲ್ಲ ಕಣಮ್ಮ ಅಂತ. ನಮ್ಮ ಅಪ್ಪ ಇನ್ನೂ ಕೆಲ್ಸಕ್ಕೆ ಹೋಗುತ್ತಲ್ಲ, ಅದಕ್ಕೆ ಇನ್ನೂ ಸಂಬಳ ಆಗಿಲ್ಲ ಕಣಮ್ಮ ಅಂತು. ಅದಕ್ಕೆ ಹಿಂಗೆ ಬೇಕಾಯ್ತು ಕಣಪ್ಪ ಹದಿನೈದು ಸಾವಿರ ನಂದೆ, ಇನ್ನೂ ಸಂಬಳ ಆಗಿಲ್ಲ. ನಮ್ಮಪ್ಪ ಇನ್ನು ಸಂಬಳ ಈ ಕೊನೆ ತಿಂಗ್ ತಾರೀಕಿಗೆ ಆಗುತ್ತೆ. ಹ್ಞೂ ಮೂವತ್ತನೇ ತಾರೀಕು ಇಲ್ಲಾಂದರೆ ಒಂದನೇ ತಾರೀಕು ಹಂಗೆ ಕೊಡ್ತಾರೆ ನಮ್ಮ ಅಪ್ಪಗೆ. ಅದಕ್ಕಾಗಿ ಅಪ್ಪ ಸಂಬಳ ಬಂದಾಗ ಕೊಡ್ತೀನಿ ಅಂತ ಅದಕ್ಕೆ ದುಡ್ಡು ಕೊಡ್ಬೇಕು ಅವ್ರಿಗೆ ಹದಿನೈದು ಸಾವಿರ ಒಂದು. ಅದಕ್ಕಾಗಿ ಒಂದು ಹದಿನೈದು ಸಾವಿರ ದುಡ್ಡು ಬೇಕಾಯಿತು. ಈಗ ರೊಕ್ಕ ಮಂಟಿ ನೀನು ಬಡ್ಡಿ ಕೊಡ್ತೀಯಲ್ಲ, ಐದು ರೂಪಾಯಿ ಆಗಲಿ ಹೇಳ್ತೀರ ಬಡ್ಡಿ. ಹ್ಞೂ ಮೂವತ್ತು ಸಾವಿರ ರೂಪಾಯಿ ತಲಾಕ್ ಹದಿನೈದು ಹದಿನೈದು ಸಾವಿರ ಕೊಡು. ಹ್ಞೂ ಕೊಡ್ತೀವಿ, ನಾವೇನು ನಿನಗೇನು ಇದು ಮಾಡಲ್ಲ, ಎತ್ತಕ್ಕಲ್ಲ, ಮೋಸ ಮಾಡಲ್ಲ. ಹದಿನೈದು ಹದಿನೈದು ಸಾವಿರ ಕೊಡು, ಕೊಡ್ತೀವಿ ಹಂಗೆ. ಹ್ಞೂ ಇಲ್ಲ ಅಂದಂಗೆ ಕೊಡು, ಬಡ್ಡಿ ಆಗಲಿ ಹೇಳ್ತೀರ, ತಿಂಗಳ ತಿಂಗಳ ಬಡ್ಡಿ ಕೊಡ್ತೀವಿ. ಹ್ಞೂ ನಾನು ಇದೊಂದೇ ತಿಂಗಳ ಒಂದೇ ತಿಂಗಳ ಮಟ್ಟಿಗೆ ಕೊಡು ಅಷ್ಟೇನೆ. ಹ್ಞೂ ನಾನು ನಮ್ಮ ತಮ್ಮ ಫೋನ್ ಮಾಡಿದ್ದೆ, ಅವನು ಯಾಕ ಯಾವ್ದೈತ ಚೀಟಿದ್ವು ಚೀಟಿ ಕಟ್ಕೊಂಡೆ, ಅದಕ್ಕೆ ಮುಂದಿನ ಇದೊಂದು ತಿಂಗಳು ಸುಮ್ಕಿರು, ಮುಂದಿನ ತಿಂಗಳು ಕೊಡ್ತೀನಿ ಅಂತ ಹೇಳಿ ಅವನು ಹಂಗೆ ಅಂತ ಹೇಳ್ತಾ ಇದ್ದಾನೆ ನನ್ನ ತಮ್ಮನೂ. ಅದಕ್ಕೋಸ್ಕರ ನಾವು ಇನ್ಯಾಕೆ ಕೊಡೋಣ, ಇವತ್ತು ಒಂದು ದಿನ ಟೈಮ್ ಕೊಟ್ಟಾರ ಅವರು. ಇವತ್ತು ಕೊಡಲಿಲ್ಲ ಅಂದರೆ ಅಯ್ಯೋ ಹಿಂಗೆ ಹಿಂಗೆ ಅಂತ ನೆನ್ನೆ ಬೈನಾಗ್ಲೇನೆ ಅಲೇನೆ ಕೊಡಲಿಲ್ಲ ಅಂತೇಳಿ ಮಾತಾಡೋರು. ಹ್ಞೂ ಅದಕ್ಕೇನೆ ಅತ್ತ ಸುಮ್ಮನೆ ಸುಮ್ಮನೆ ಅತ್ತ ಕೊಟ್ರೆ ಅದು ಯಾತೋ ಸಮಸ್ಯೆ ಇರಲ್ಲ, ಅದಕ್ಕಾಗಿ. ಇಲ್ಲ ಕಣಮ್ಮ, ಇದ್ದಿದ್ರೆ ಕೊಡ್ತಿದ್ದೆ. ಹ್ಞೂ ಇಲ್ಲ ಕಣ ಅಂಜಲಿ, ನಾನೇನೀಗ ಬಡ್ಡಿ ಅಂದರ್ಗೆ ನಾನೇನು ಯಾರಿಗೂ ಇಲ್ಲ ಅಂದಿಲ್ಲ. ಈಗ ಮೊನ್ನೆಯಾಗ ಅವರು ಮಾಲಮ್ಮರು ಬಂದು ಏ ಹಬ್ಬ ಮಾಡಿಲ್ಲ ದುಡ್ಡಿಲ್ಲ ಅಂತೇಳಿ ಮಾಲಮ್ಮಂಗ ಅಂತ ಕೊಳ್ಳಮ್ಮ ಐದು ಸಾವಿರ ತಗೊಂಡೋಗಂತ ಐದು ಸಾವಿರ ಇತ್ತು, ಹಬ್ಬದ ದಿನ ಕಟ್ ಕಳ್ಸಿ ಹಿಂಗೆ ಹಬ್ಬ ಮಾಡಿಲ್ಲ ಕಣ ಕಕಯ್ಯ ಅಂತೂ ತಾಳಮ್ಮ ತಾಳೋಗಂತ ಐದು ಸಾವಿರ ಕಟ್ ಕಳಿಸ್ತಿ. ಹ್ಞೂ ಅವತ್ತು ದುಡ್ಡು ಕೊಟ್ಟಿದ್ದೇನೆ. ಇಲ್ಲ ನನ್ನ ದುಡ್ಡು ಯಾವ ಇಲ್ಲ. ಮೊನ್ನೆ ಅವರು ಇವರು ದುಡ್ಡು ನಿಜಣ್ಣರು ಒಂದು ಒಂದು ಲಕ್ಷ ಇಸ್ಕೊಂಡ್ರು. ಇಲ್ಲ ಕಣಮ್ಮ, ನಾನು ಬ ಇರೋ ಬರೋದೆಲ್ಲ ದುಡ್ಡೆಲ್ಲ ಬಡ್ಡಿ ಕೊಟ್ಟಿದ್ದೀನಿ, ಒಂದು ಐದು ಲಕ್ಷ ದುಡ್ಡು ಐತೆ ಬರ್ಬೇಕು. ಹ್ಞೂ ಯಾರು ಕೊಡಲ್ಲ ಈ ಸಮಯಕ್ಕೆ, ಏನು ಮಾಡ್ತೀಯ? ಹ್ಞೂ ನಾನು ಈ ನಡುವೆ ಎಲ್ಲ ನಾ ಕೂಲಿ ಹೋಗಿದ್ದೆ, ಏ ಬಿಡತ್ತಂತೇಳಿ ಹಬ್ಬಗಳಿಂದಲೂ ಒಟ್ಟು ಮನೆ ಪನೆ ತೊಳ್ಕೊಂಬೋದು ಅದು ಇತ್ತು. ನಾನೀಗ ಹಿಂಗೆ ಮನೆ ಪನೆ ಕಟ್ಕೊಂಬಕ್ಕಾಗಿ ನಾ ಒಂದಿಟ್ಟು ಮನೆ ತಗ ಹಿಂಗೆ ಅಚ್ಚುಕಟ್ಟು ಮಾಡ್ಸೋಣ ಅಂತೇಳಿ ಇಸ್ಕೋಬೇಕು ಎಲ್ಲಾರು ತಗೋನು. ಅವರು ಟೈಮಿಗೆ ಸರಿಯಾಗಿ ಕೊಡಲ್ಲ, ಇನ್ನು ಎರಡು ದಿನ ಸುಧಾರ್ಸಿ ಇನ್ನೊಂದು ಎರಡು ದಿನ ಸುಧಾರ್ಸು ಅಂತಾರೆ. ಈಗೆಲ್ಲ ನಾನು ಜನವರಿಗೆ ತಾಟ ಕೊಡ್ತಾರೆ. ಹ್ಞೂ.
ಅವರೆಲ್ಲ ನಿಜಣ್ಣರು ಅವರು ಪಾತ್ಲಿಂಗಪ್ಪರು ಎಲ್ಲ ತಾಟ ತೊಡ್ಕೆ ಇರೋರಿಗೆ ಕೊಟ್ಟಿದ್ದೀನಿ. ಎಲ್ಲನ ಈ ಜನವರಿ ತಾಟ ಕೊಡ್ತಿದ್ದಂಗೆ ಕೊಡ್ತೀನಿ ಅಂತ ಹೇಳಾರ. ಪಾಪ ಯಾರನ್ನ ಇಸ್ಕೊಂಬ್ಲೇಳು, ನನಗೇನೇನು ಯಾರೇನು ಮೋಸ ಮಾಡಿಲ್ಲ, ಕೊಟ್ಟವ್ರಿ. ಹ್ಞೂ ಕೊಡ್ತಿದ್ದೆ, ಇದ್ದಿದ್ರೆ ನಾನೇನಿಲ್ಲ ಅಂತಿರ್ಲಿಲ್ಲ. ಅದೇ ತ ಅವರು ಜನವರಿ ಕೊಡ್ತೀವಿ ಅಂತ ಹೇಳ್ಯಾರ. ಅವ್ರು ನಿಮ್ಗೆ ಇವಾಗ ಕೊಡ್ಬೇಕಲ್ಲ ಅವರು. ಹ್ಞೂ ತೀರಾ ಅವ್ರು ಕೊಟ್ಟಿದ್ರೆ ಇದು ನಿಮ್ಮ ಕಡೆ ಕೊಡ್ತಿದ್ದೆ, ಅವ್ರು ಜನವರಿಗೆ ಕೊಡೋದು ಇವಾಗ. ಅಲ್ಲ ಏನೋ ಎಲ್ಲನ ಇದ್ಕೊಂಡಿದ್ರೆ ನೋಡ್ತೀರಾ, ಒಡವೆ ಪಡವೆ ಇಕ್ಕಿದ್ರು ಕೊಡು, ಯಾಕಂದರೆ ಬ್ಯಾಂಕ್ನಾಗೆ ಕಮ್ಮಿ ಬಡ್ಡಿ ಇಲ್ತೀರಾ ನೀನು ಐದು ರೂಪಾಯಿ ಬಡ್ಡಿ ತಾಮಂತಿ ಸ್ಯಾನೆ ಬರುತ್ತೆ. ಹ್ಞೂ ಯಾತನ ಒಡವೆ ಪಡವೆ ಇದ್ರೆ ಬ್ಯಾಂಕಿಗೆ ಇಕ್ಕನ ಕೊಡು. ಏ ಥೋ ಅಂಥದ್ದೆಲ್ಲ ಯಾರಿಗೆ ಬೇಕಮ್ಮ, ಏ ಆ ಒಡವೆ ನಿಲ್ಕಣಮ್ಮನೆಲ್ಲ ನಮ್ಮ ಅಮ್ಮಣ್ಣಿ ಹಾಕ್ಕೊಂಡು ಹೋಗ್ಯವಳೆ. ಹ್ಞೂ ಯಮ್ಮ ನೀನು ಬ್ಯಾಂಕಿಗೆ ಇಕ್ಬೇಡ ಒಡವೆನ ಅಂತೇಳಿ ಅವಳು ಹಾಕ್ಕೊಂಡು ಹೋಗ್ತಾಳೆ. ಹ್ಞೂ ಈಗ ನಂದೇನೇನು ಯಾತಿಲ್ಲ, ಒಂದು ಸಾರ ಐತಿ, ಒಂದು ಕೊಳ್ತೇನೆ ಐತೆ ಅಷ್ಟೇನೆ. ಹ್ಞೂ ಒಂದು ಜೊತೆ ಜುಮ್ಕೆ ಬೆಂಡಲ ಇದೆ, ಜುಮ್ಕೆ ಬೆಂಡಲ್ ಹಿಂಗೆ ಎಲ್ಗಾನ ಹೋದ್ರೆ ಮದುವೆ ಸೊಬ್ನಕ್ಕೆ ಹೋದಾಗ ಬೇಕಾಗ್ತಾವಲ್ಲಮ್ಮ. ಹ್ಞೂ ಇವಾಗ ನಾರು ಯಾರು ಕೊಡೋದಿಲ್ಲ ಏನಿಲ್ಲ. ಅದಕ್ಕೇನೆ ನಮ್ಮ ಅಮ್ಮ ಒಡವೆ ಎಂಬುದಿದ್ರೆ ನಾವು ಇಕ್ಕೊಂಡು ಹೋಗ್ಬೋದು ಅಂತ ನಾನು ಮನೆಗೆ ಒಂದು ಜೊತೆ ಇದಾವೆ ಅಷ್ಟು ಬಿಟ್ಟರೆ ನನಗೆ ಇನ್ನೇನು ಯಾವ ಇಲ್ಲ ಕಣಮ್ಮ. ಒಂದು ಸರ ಒಂದು ಕೊಳ್ತೇನೆ ಐತಿ, ಅದನ್ನ ನಮ್ಮ ಅಮ್ಮನ ತಗೊಂಡೋಗ್ಯವ. ಹ್ಞೂ ಇಲ್ಲ ಕಣಮ್ಮ, ಯಾವ ಒಡವೆನೂ ಇಲ್ಲ ನಮ್ಮ ತಾಯಿ. ಅಲ್ಲ ಏನ ಹ್ಞೂ ನಿಂದ ಅಮ್ಮ ಅಂತೀನಿ, ಯಾವ್ದಾನ ನೋಡಿ ಇಕ್ಕಿ ಒಡವೆನ ಹ್ಞೂ ಕೊಡು. ಇಲ್ಲ ಬ್ಯಾಂಕ್ನಾಗೆ ಕಮ್ಮಿ ಬಡ್ಡಿ ಬರುತ್ತೆ, ನಿನಗಿನ್ನ ಬಡ್ಡಿ ಉಳಿತೈತಿ. ಹ್ಞೂ ಬ್ಯಾಂಕ್ನಾಗ ಉಳ್ದು ಏನು ಇದಿಲ್ಲ. ಹ್ಞೂ ಯಾವಾಗ ಬೇಕಾದ್ರೂ ಬಿಡಿಸ್ಕೊಬೋದು, ನಾವು ಕೊಟ್ಟೆಟ್ಕೆ ಬೇಕಾರ್ತೀರ ಬಿಡಿಸ್ಕೊಂಬಂತಿ. ಹ್ಞೂ ನಿನಗೆ ಬಡ್ಡಿ ಉಳಿತೈತಿ. ಅದಕ್ಕಾಗಿ ಬ್ಯಾಂಕ್ನಾಗೆ ಕಮ್ಮಿ ಬಡ್ಡಿ, ನಾವು ತೀರಾ ಐದು ರೂಪಾಯಿ ಬಡ್ಡಿ ಕೊಡ್ತೀವಿ, ಅಲ್ಲಿ ನಿನಗೆ ಏಟೊಂದು ದುಡ್ಡು ಉಳಿತೈತೆ ರುಕಮಂಟಿ. ಅದಕ್ಕೇನೆ ಕೊಡು, ನಿಂದ ಅಮ್ಮ ಎಂತೀನಿ ಎಲ್ಲನ ಅಡ್ಜಸ್ಟ್ ಮಾಡಿ. ಹ್ಞೂ ಕೊಡು, ಕೊಡ್ತೀವಿ ನಾವೇನೀಗ ಯಾರಿಗೇನು ಮೋಸ ಮಾಡಲ್ಲ ಕಣ. ನಮಗೂ ಕೋ ಇಸ್ಕೊಂಡಾರ್ತಾಗೆ ಕೊಡಬೇಕು ಅಂಬೋದೇ ಇರೋದು. ಹ್ಞೂ ನಮ್ಮ ಕಷ್ಟ ಕೊಡ್ತೀವಿ ಅಂದಮೇಲೆ ಕೊಡ್ತೀವಿ. ಈಗ ಕೊಡಲಿಲ್ಲ ಅಂದ್ರೆ ಇವತ್ತು ಅವ್ರು ಕಂಪ್ಲೇಂಟ್ ಕೊಡ್ತೀವಿ ಅಂತ ಇದ್ದಾರೆ. ಅದಕ್ಕಾಗಿ ಹ್ಞೂ ಜಯಂಟಿಂಗ್ ಕೊಡು ಅಂದ್ರೆ ನನ್ನ ತಾಗ ಇಲ್ವೇ ಇಲ್ಲ ಅಂಬುತ್ತಿ. ಹ್ಞೂ ಇವಳು ಅದಕ್ಕೆ ಗಲಾಟೆ ಮಾಡಿಳು, ದುಡ್ಡು ಕೊಡಲ್ಲ ನೀನು, ಮನೇನು ಹೆಸ್ರಿ ಮಾಡ್ಸಲ್ಲ ಅಂತೇಳಿ ಗಲಾಟೆ ಮಾಡಿ ಬಂದವಳೆ. ಅದಕ್ಕೆ ನಾನು ಎಲ್ಲಿ ತಂದು ಕೊಡೋಣಮ್ಮ, ನನ್ನ ತಾಗೆಲ್ಲ ಹಂಗೆ ಹಿಂಗೆ ಅಂತ ಯಾತ್ಯಾತ ಮಾತಾಡ್ತಿತ್ತು. ಎಲ್ಲರೂ ಇಲ್ಲ ಅಂದ್ರೆ ಅದಕ್ಕೆ ನಾನು ನೀನು ಕೊಡ್ತೀಯ ಅಂತೇಳಿ ನಂಬಿಕೆ ಇಕ್ಕೊಂಡು ಬಂದು. ಹ್ಞೂ ಏ ರುಕ್ಕಮಂಟಿ ಕೊಡುತ್ತೆ ರುಕ್ಕಮಂಟಿ ಅಂತದಲ್ಲ ಅಂತೇಳಿ ನಾನು ನಂಬಿಕೆ ಇಕ್ಕೊಂಡು ಬಂದಿದ್ದೀವಿ ನಾನು ತಾರು ಇಬ್ಬರಳನು. ಇಲ್ಲ ಅಂದಂಗೆ ಕೊಡ್ಬೇಕು ರುಕ್ಕಮಂಟಿ ನೀನು. ಏ ಇಲ್ಲ ಅಂದಂಗೆ ಕೊಡೋಕ್ಕೆ ಈಗ ಇದ್ದಿದ್ರೆ ನಾನೇನು ಇಲ್ಲ ಅನ್ನಿಷ್ಟೆ ಅಂತಿದ್ನ, ಇಲ್ಲ ಅಂತ ಅಂತಿರ್ಲಿಲ್ಲ, ಕೊಡ್ತಿದ್ದೆ. ಇಲ್ದಿದ್ದ ಎಲ್ಲಿ ತಗೊಂಬಂದು ಕೊಡೋಣ, ಇಲ್ಲ ಅಂದಂಗೆ ಕೊಡು ಅಂತಂದ್ರೆ ಎಲ್ಲಿ ಥರ ಹೇಳಮ್ಮ. ಅಲ್ಲ ನೀನೇ ಹೇಳು, ಇಲ್ಲ ಅಂದಂಗೆ ಎಲ್ಲಿ ಥರ ನಾನು. ಹ್ಞೂ ನೀನೇ ಸ್ವಲ್ಪ ಯೋಚನೆ ಮಾಡ್ಬೇಕಮ್ಮ. ಎಲ್ಲಿ ತಗೊಂಬರೋಣ ಅಲ್ಲ, ಇದ್ರೇನ ಕೊಡ್ತಾರೆ, ಇಲ್ದಿದ್ದ ನೀನು. ಹ್ಞೂ ನಾನೇನು ಇದ್ದಿದ್ರೆ ಎಳೆಸ್ಕೊಂತಿರ್ಲಿಲ್ಲ, ತಗೊಂಡೋಗ್ರಮ್ಮ ಮತ್ತೆ ಎಂತೆಂತರ್ಗ ಕೊಟ್ಟ ಇದ್ನಿ, ನಿಮಗೂ ಕೊಡ್ತಿದ್ದಿ. ಹ್ಞೂ ಬಾರಮ್ಮ ಹೋಗೋಣ, ಇನ್ನೇನು ದುಡ್ಡಿಲ್ಲ ಅಂದ್ರೆ ಇನ್ಯಾಕೆ. ಹ್ಞೂ ಎಲ್ಲ ನೋಡಿ ಯಾವ್ದಾನ ಅಡ್ಜಸ್ಟ್ ಆದರೆ ಕೊಡ. ಸರಿ ಅಮ್ಮ ಆಯ್ತು ಹೇಳಿ, ಅದನ್ನು ಕೊಟ್ಟರೆ ನಾನು ಕೊಡ್ತೀನಿ ಹೇಳು. ಹೆಂಗೆ ಮಾಡೋಣ, ಈ ಅಮ್ಮನ ಕೊಡುತ್ತೆ ಅಂದ್ರೆ ಈ ಅಮ್ಮನೂ ಇಲ್ಲ ಅಂತ ಏನು ಮಾಡ್ಬೇಕ ಏನ ನೋಡೋಣ. ದೇವ್ರ ಇದನ್ನೆಲ್ಲಾನು ಒದಗಿಸ್ತಾನೆ. ಅಲ್ಲ ಇಂಥದ್ದು ಮಾಡೋದು ಏನು ಬೇಕಾಗಿತ್ತು ಇವ್ರಿಗೆ. ಹ್ಞೂ ಅಲ್ಲ ನೋಡಿ ಇವಾಗ ದುಡ್ಡಿಗೆ ಹೆಂಗೆ ಒಲಿತಾ ಇದ್ದಾರೆ. ಅಲ್ಲ ಒಂದಿಟ್ಟನ ಯೋಚನೆ ಮಾಡಬೇಕು ಇಂಥ ಮಾಡೋದಕ್ಕೆ ನಮ್ಮ ಮುಂದೆ.
ನಾನಿತ್ತು ಇದ್ರು ಕೊಡಲ್ಲ, ಇಂಥರಿಗೆ ಕೊಟ್ಟು ಅಷ್ಟೇನು. ಸುಮ್ಮನೆ ಒಳ್ಳೆ ಮಾತನಾಗ ಇಲ್ಲ ಅಂಬದು ಕಳ್ಸೋದ್ರು ಓಡ್ಸೋ ಕೈಯೋದಿಲ್ಲ. ಅಂತ ಒಣಗಾಕಿದ್ಯಲ್ಲ ಇರುಕಮ್ಮ? ಏ ಒಂದಿಷ್ಟು ಜಾಳಿದ್ವು ಒಣಗಾಕ್ತಿ ಬಾ. ಹ್ಞೂ ಬಾರ ನಾಗಕಯ್ಯ. ಯಾಕ ಅಂಜಲಿ ತಾರು ಬಂದಿದ್ರು ದುಡ್ಡಿಗೇನು? ಹ್ಞೂ ದುಡ್ಡಿಗೆ. ಹ್ಞೂ ನಾವು ನಾಗಂಟಿಂಗ್ ಕೇಳಿವಿ, ಮರಮಂಟಿಂಗ್ ಕೇಳಿವಿ, ಇಲ್ಲ ಅಂತೂ ಕೊಡು ಬಡ್ಡಿಗೆ ಒಡವಿಕ್ಕಿ ಬ್ಯಾಂಕ್ನಾಗ ಕಮ್ಮಿ ಬಡ್ಡಿ ಕೊಡು ಅಂತಾರೆ. ಹ್ಞೂ <laughs> ಅಲ್ಲ ನೋಡಿ, ಇವ್ರು ಯಾವತ್ತು ಬುದ್ಧಿವಂತರು, ಬ್ಯಾಂಕ್ನಾಗೆ ಕಮ್ಮಿ ಬಡ್ಡಿ ಬ್ಯಾಂಕ್ನಾಗ ತಗೊಂಡು ಒಡವೆ ಇಕ್ಕು ಅಂತ ಹೇಳ್ತಾರೆ. ಅಲ್ಲ ಇಲ್ಲಿ ಇನ್ನೆಂಥ ಜನ ಬನ್ನಿ. ಹ್ಞೂ ನಾನು ಅದಕ್ಕೆ ನಮ್ದು ಯಾತ ಒಡವೆ ಇಲ್ಲ ಕಣಮ್ಮ, ಇನ್ನು ನಾನು ಸುಮ್ಮನೆ ಯಾಕೆ ಹೊಟ್ಟನು. ಹ್ಞೂ ಏ ನಾನು ಕೊಡಲ್ಲ, ಇಂಥವ್ರಿಗೆಲ್ಲ ಕೊಡಲ್ಲ ತಗಿ ನಾನು. ಹ್ಞೂ ಅಷ್ಟೇ, ನಾನು ಇಂಥವ್ರಿಗೆಲ್ಲ ಕೊಟ್ಟು ಮೂರಾದಿ ಕೂಡಿರೋ ತಕ್ಕೊಂಡು ಮಣ್ಣು ಇಕ್ಕೋಬೇಕಾವತ್ತು ಇಂಥವ್ರಿಗೆ ನಾನು ಕೊಟ್ಬಿಟ್ರಿ. ಏ ಯಾರಿಗೂ ಕೊಡಕ್ಕೆ ಹೋಗ್ಬೇಡ ಸುಮ್ಕಿರು. ಹ್ಞೂ ನಾವು ಅಂದರೆ ಅಷ್ಟೇ ನಾಳೆ ಹೊತ್ನಾಗ. ಹ್ಞೂ ಕೊಡಕ್ಕೆ ಹೋಗ್ಬಾರ್ದಲ್ಲ, ಇವ್ರಿಗೆ ಏನು ಬೇಕಾಗಿತ್ತು ಹೇಳಿ. ಅಲ್ಲ ನೀನೇ ಯೋಚನೆ ಮಾಡೋ ರುಕಮ್ಮ, ಇವ್ರಿಗೆ ಏನು ಬೇಕಾಗಿತ್ತು? ಅವ್ರು ಹೆಂಗೆ ಅವ್ರ ಪಾಡಿಗೆ ಅವ್ರು ಹೊಲ್ದಾಗೆ ಮಾಡ್ಕೊಂಡು ತಿಂಬಾರು. ಆ ಕಳೆನಾಶ ಕಾಕ ಅಂತದ್ದು ಏನು ಬಂದಿತ್ತೆ ಇವ್ರಿಗೆ? ಸುಮ್ಮನಿರ್ ಲೌಡ್ಯರ್ಗೆ ಆಗಬೇಕು. ಹ್ಞೂ ಬದುಕಿಲ್ಲ ಲೌಡ್ಯರ್ಗೆ ಕುಕ್ಕೊಂಡು ಬರೀ ಇಂಥವು ಯೋಚನೆ ಮಾಡ್ಕೊಂಡು ಇಂಥವು ಮಾಡ್ತಾರೆ. ಹ್ಞೂ ಅಲ್ಲ ತೀರಾ ಮನೆಯೊಳದೊಂದು ಇಟ್ಟು ಬದುಕು ಮಾಡ್ಕೊಂಡ್ರು ಗಂಗಳ ಸೆಂಬು ಎಲ್ಲನ ತಳ ತಳಮ್ಮ ತಿಕ್ಕಿಕ್ಕೋದು, ಅಚ್ಚುಕಟ್ಟ ಕಸ ಹೊಡಿಯೋದು, ಮನೆಗಳದ್ದು ನೆಲ ಒರ್ಸೋದು, ಮನೆಗಳದ್ದು ಬದುಕು ಮಾಡ್ಕೊಂಡ್ರೆ ಯೋಟ ಒಟ್ಟು ಬದುಕಿರುತ್ತಮ್ಮ. ಹ್ಞೂ ಆ ನೋಡು ಅದೃಷ್ಟ ಮನೆಗಳದ್ದು ಬದುಕು ಮಾಡ್ಕೊಂಬತ್ತು ಅಲ್ದಾಗೂ ಮಾಡುತ್ತೆ, ಹೆಂಗೆ ಮಾಡುತ್ತೆ ಹಂಗೆ ಅಂತಾರಲ್ಲ, ಅದಕ್ಕೆ ಮಟ್ಟೂರಿ. ಹ್ಞೂ ಅವ್ರಿಗೆ ಏನು ಆಗ್ಬೇಕಾಯ್ತು ಲೌಡ್ಯರ್ಗೆ? ಈಗ ಅಯ್ಯ ಅಂತಾರೆ, ಪರ್ದಾಡ್ತಾರ, ಅಯ್ಯ ಅಂಬ್ಲಿ ಸುಮ್ಮನೆ. ಏ ನಾನು ಅದಕ್ಕೆ ಇಲ್ಲ ಅಂದಿದ್ದು. ಹ್ಞೂ ಇಲ್ಲ ಕಣಮ್ಮ ನಮ್ಮ ತಗೆ ಅಂತೇಳಿ ನಾನು ಅದಕ್ಕೆ ಒಳ್ಳೆ ಮಾತನಾಗೆ ಹೇಳ್ಕೊಳಿಸ್ತೀನಿ. ಯಾಕಂತ ಮಾಡೋದು ಮಾಡಿ ಅಂಜಲಿನೂ ತಾರು ಇಬ್ಬರು ದುಡ್ಡಿಗೆ ಹೆಂಗೆ ಪರದಾಡ್ತಾ ಇದ್ದಾರೆ ನೋಡ್ರಿ. ಹ್ಞೂ ಅಲ್ಲ ಇವ್ರಿಗೆ ಏನು ಬೇಕಾಗಿತ್ತು ಇಂಥದ್ದು? ಹಿಂಗೆ ಮಾಡೋದೇನು? ಅದರಿಂದ ಅವರಿಗೆ ಬರೋ ಅಂಥ ಲಾಭ ಏನು? ಆ ಲಾಭ ಅಂತೂ ಬರಲಿಲ್ಲ, ನಷ್ಟ ಅಂತೂ ಆಯ್ತಾ. ಅದಕ್ಕೆ ಮತ್ತೆ ಒಬ್ರು ನೋಡಿ ಹೊಟ್ಟೆ ಉರ್ಕೊಂಬೋದ್ರಿಂದ, ಒಬ್ರು ನೋಡಿ ಹಿಂಗೆ ಒಬ್ರಿಗೆ ಕೆಟ್ಟದ್ದು ಮಾಡೋದ್ರಿಂದ ನಮಗೇನು ಬರೋ ಅಂಥ ಲಾಭ ಏನೂ ಇಲ್ಲ. ಹ್ಞೂ ಇನ್ನು ಒಳ್ಳೇದು ಮಾಡು, ಇನ್ನು ದೇವ್ರು ಮೆಚ್ಚುತ್ತಾನೆ. ಹ್ಞೂ ದೇವ್ರು ನಮಗೂ ಎಲ್ಲ ಒಂದು ಕಡೆಗೆ ಒಳ್ಳೇದು ಮಾಡ್ತಾನೆ. ಆದರೆ ನಾವು ಕೆಟ್ಟದ್ದು ಮಾಡಿದ್ರೆ ಹಿಂಗೆ ಹ್ಞೂ ಆಗೋದು. ಯಾವುದೋ ಒಂದು ರೂಪದಲ್ಲಾದರೂ ತೋರಿಸಿ ತೀರಿಸ್ತಾನೆ ದೇವರು. ಹ್ಞೂ ಇವಾಗ ಗೊತ್ತಾಗ್ತೈತೆ ಅವ್ರಿಗೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.